10ನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ 7, ನಿಟ್ಟೋಟದಲಿ ಹಾಯ್ದನು ಬಿಟ್ಟಮಂಡೆಯಲಿ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕುಮಾರವ್ಯಾಸ. ಪೂರ್ವದ ಹೆಸರು ನಾರಾಯಣಪ್ಪ. ಇವರು ಸುಮಾರು 1430ರಲ್ಲಿ ಗದುಗಿನ ಕೋಳಿವಾಡದಲ್ಲಿ ಜನಿಸಿದರು. ಕರ್ನಾಟ ಭಾರತ ಕಥಾಮಂಜರಿ, ಐರಾವತ ಕೃತಿಗಳನ್ನು ರಚಿಸಿದ್ದಾರೆ. ಇವರನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ಪ್ರಸ್ತುತ ಪದ್ಯವನ್ನು ಗದುಗಿನ ಭಾರತದಿಂದ ಆಯ್ದುಕೊಂಡಿದೆ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಉತ್ತರ: ಕೌರವನ ಸೇನೆಯು ಉತ್ತರನಿಗೆ ವಿಶಾಲವಾದ ಸಮುದ್ರದಂತೆ ಕಾಣಿಸಿತು. ಪ್ರಶ್ನೆ 2, ಉತ್ತರನು ನಿಟ್ಟೋಟದಲ್ಲಿ ಓಡಿದ್ದು ಏಕೆ? ಉತ್ತರ: ಉತ್ತರನು ರಣರಂಗದಲ್ಲಿ ಕೌರವ ಸೈನ್ಯವನ್ನು ನೋಡಿ ಹೆದರಿ ನಿಟ್ಟೋಟದಲ್ಲಿ ಓಡಿದನು. ಪ್ರಶ್ನೆ 3, ದುರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ? ಉತ್ತರ: ದುರಕ್ಕೆ ಬೆನ್ನು ಹಾಕಿದರೆ ಪಾಪ ನರಕಗಳು ಪ್ರಾಪ್ತಿಯಾಗುತ್ತದೆ. ಪ್ರಶ್ನೆ 4, ಅರ್ಜುನನು ಯಾರನ್ನು ನಾಡನರಿ ಎಂದು ಕರೆದಿದ್ದಾನೆ? ಉತ್ತರ: ಅರ್ಜುನನು ಉತ್ತರನನ್ನು ನಾಡನರಿ ಎಂದು ಕರೆದಿದ್ದಾನೆ. ಮುಖ್ಯ ಪ್ರಶ್ನೆ 2, ಈ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಶತ್ರು ಬಲಕ್ಕೆ ನಮೋ ಎಂದು ಉತ್ತರನು ಏಕೆ ಹೇಳಿದನು? ಉತ್ತರ: ಉತ್ತರ ಕುಮಾರನಿಗೆ ಕೌರವನ ಸೈನ್ಯವು ಕೊನೆಯೇ ಇಲ್ಲದ ವಿಶಾಲವಾದ ಕಡಲಿನಂತೆ ಕಂಡಿತು. ಅದನ್ನು ನೋಡಿ ಭಯಭೀತನಾಗಿ ಯುದ್ಧ ಮಾಡಲು ನನ್ನಿಂದಾಗದು, ಈ ವಿಶಾಲ ಸೈನ್ಯವನ್ನು ಭೂಮಿಯೇ ಹುಟ್ಟಿಸಿತೋ ಹೇಗೆ? ಹಬ್ಬ, ಇಂತಹ ಸೈನ್ಯದೊಡನೆ ಕಾದಾಡುವ ಶಕ್ತಿ ಶಿವನಿಗಲ್ಲದೆ ಬೇರ್ಯಾರಿಗೂ ಇಲ್ಲ ಎಂದು ಶತ್ರುಬಲಕ್ಕೆ ನಮೋ ಎಂದು ಹೇಳಿದನು. ಪ್ರಶ್ನೆ 2, ಒಡಲು ಒಡೆವಂತೆ ಅರ್ಜುನನು ಮನದಲ್ಲಿ ನಗಲು ಕಾರಣವೇನು? ಉತ್ತರ: ಅರ್ಜುನನು ರಥವನ್ನು 4-8 ಅಡಿಗಳಷ್ಟು ಮುಂದಕ್ಕೆ ನೂಕಿದನು. ಉತ್ತರನು ಈ ಸಾರಥಿ ನನ್ನನ್ನು ಕೊಂದು ಬಿಟ್ಟನು ಎಂದು ಮೈಮೇಲಿನ ಸೆರಗನ್ನು ಒಟ್ಟುಗೂಡಿಸಿ ರಥದಲ್ಲಿ ಹಿಂದಕ್ಕೆ ಬಂದು ನಿಂತು ಕೆಳಗೆ ಧುಮುಕಿದನು. ಬದುಕಿದೆ ಎಂದು ತಲೆ ಕೂದಲು ಕೆದರಿ ಹಾರಾಡುವಂತ ವೇಗದಿಂದ ಓಡಲು ತೊಡಗಿದ್ದುದನ್ನು ನೋಡಿ ಅರ್ಜುನನು ಒಡಲು ಒಡೆವಂತೆ ಮನದಲ್ಲಿ ನಕ್ಕನು. ಪ್ರಶ್ನೆ 3, ಕಾದು ನಡೆ ಎಂದು ಅರ್ಜುನನು ಉತ್ತರನನ್ನು ಏಕೆ ಒತ್ತಾಯಿಸಿದನು? ಉತ್ತರ: ಉತ್ತರನು ಹೆಂಗಳೆಯರ ಮುಂದೆ ಕೌರವನ ಸೇನೆಯನ್ನು ಸುಲಭವಾಗಿ ಎದುರಿಸಬಹುದೆಂದು ಬಾಯಿಗೆ ಬಂದಂತೆ ಮಾತನಾಡಿದ್ದನು. ಆದರೆ ಯುದ್ಧದಲ್ಲಿ ಕೌರವನ ಸೇನೆಯನ್ನು ಕಂಡು ಹೆದರಿ ಓಡಲು ಪ್ರಾರಂಭಿಸಿದನು. ಆಗ ಅರ್ಜುನನು ಸೈನ್ಯವನ್ನು ಸರಿಯಾಗಿ ಅರಿಯದೆ ಹಲ್ಲು ಕಿರಿದು ಮಾತನಾಡಿದ್ದೆ. ಈಗ ಅಂಜುಬುರುಕ ನರಿಯಂತೆ ಓಡುವುದು ಸರಿಯಿಲ್ಲ, ಕಾದು ನಡೆ ಎಂದು ಅರ್ಜುನನು ಉತ್ತರನಿಗೆ ಹೇಳಿದನು.
ಮುಖ್ಯ ಪ್ರಶ್ನೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಅರ್ಜುನ ಮತ್ತು ಉತ್ತರ ಇವರ ಸಂಭಾಷಣೆಯ ಸ್ವಾರಸ್ಯವನ್ನು ಬರೆಯಿರಿ. ಉತ್ತರ: ಕೌರವರು ಪಾಂಡವರನ್ನು ಪತ್ತೆ ಹಚ್ಚಲು ವಿರಾಟರಾಜನ ಗೋವುಗಳನ್ನು ಅಪಹರಿಸುತ್ತಾರೆ. ಆಗ ಉತ್ತರ ಕುಮಾರನ ರಥವು ಅರ್ಜುನನ ಸಾರಥ್ಯದಲ್ಲಿ ರಣರಂಗದತ್ತ ನುಗ್ಗಿದಾಗ ಉತ್ತರನು ಕೌರವರ ಆ ವಿಶಾಲ ಸೈನ್ಯವನ್ನು ನೋಡಿ ಆಶ್ಚರ್ಯಚಕಿತನಾಗಿ ಭೂಮಿ ಹುಟ್ಟಿಸಿತೋ ಈ ಸೈನ್ಯವನ್ನು, ಶಿವನಲ್ಲದೆ ಮತ್ತಾರಿಗೂ ಗೆಲ್ಲಲು ಸಾಧ್ಯವಿಲ್ಲ ಎಂದು ಮೆಲ್ಲನೆ ರಥದ ಹಿಂದಿನಿಂದ ಇಳಿದು ಬದುಕಿದೆ ಎನ್ನುತ್ತಾ ಪ್ರಾಣ ಭಯದಿಂದ ಜೋರಾಗಿ ಓಡಿ ಹೋಗುವ ಸಂದರ್ಭದಲ್ಲಿ ಅರ್ಜುನನು ಉತ್ತರ ಕುಮಾರನನ್ನು ಗದರಿಸಿ, ಎಂಗೆಳೆಯರ ಮುಂದೆ ಬಾಯಿಗೆ ಬಂದಂತೆ ಜಂಬವನ್ನು ಕೊಚ್ಚಿಕೊಳ್ಳುತ್ತಿದ್ದೆ, ಅಂಜುಪುರಕ ನರಿಯೇ, ಹೀಗೆ ಹೆದರಿ ಓಡಿದರೆ ನಾನು ಬಿಡುವುದಿಲ್ಲ, ನಡೆ ಯುದ್ಧ ಮಾಡು ಎಂದನು. ಆಗ ಉತ್ತರನು, ನಾನು ಯುದ್ಧದಲ್ಲಿ ಗೆದ್ದು ಯಾವ ಇಂದ್ರ ಪದವಿ ಮತ್ತು ದೇವತಾ ಸ್ತ್ರೀಯರನ್ನು ಪಡೆಯಬೇಕಿದೆ, ನನಗೆ ನಮ್ಮ ಅರಮನೆಯ ನಾರಿಯರೇ ಸಾಕು ಎಂಬ ಸಂಭಾಷಣೆ ನಡೆಯುತ್ತದೆ. ಒಟ್ಟಾರೆ ಇಲ್ಲಿ ಸಾರಥಿ ಯಜಮಾನನಿಗೆ ಧೈರ್ಯ ತುಂಬುವ ಈ ಸಂಭಾಷಣೆಯು ಏಡಿತನ ಮತ್ತು ಶೌರ್ಯದ ನಡುವಿನ ಹಾಸ್ಯಭರಿತ ಸ್ವಾರಸ್ಯವನ್ನು ಸೂಚಿಸುತ್ತದೆ. ಪ್ರಶ್ನೆ 2, ಅರ್ಜುನ ಮತ್ತು ಉತ್ತರ ಇವರ ಗುಣ ಸ್ವಭಾವದಲ್ಲಿಯ ವ್ಯತ್ಯಾಸಗಳನ್ನು ಬರೆಯಿರಿ. ಉತ್ತರ: ಅರ್ಜುನನು ವೀರ, ಶೂರ, ಪರಾಕ್ರಮಿ, ಧೈರ್ಯವಂತ, ಕೊಟ್ಟ ಮಾತಿನಂತೆ ನಡೆಯುತ್ತಿದ್ದ. ಎಂತಹ ವಿಶಾಲವಾದ ಸೈನ್ಯವಾದರೂ ಅದನ್ನು ಗೆದ್ದು ಬಗ್ಗು ಬಡಿಯುವ ಸಾಮರ್ಥ್ಯ ಹೊಂದಿದ್ದಾನೆ ಮತ್ತು ಯುದ್ಧಕ್ಕೆ ಎದುರುವವರಿಗೆ ಧೈರ್ಯವನ್ನು ತುಂಬುತ್ತ. ಯುದ್ಧದಿಂದ ಹೆದರಿ ಓಡುವ ಉತ್ತರ ಕುಮಾರನನ್ನು ಹಿಡಿದು ತಡೆದು ಯುದ್ಧಕ್ಕೆ ನಿಲ್ಲಿಸುತ್ತಾನೆ. ಆದರೆ ಉತ್ತರ ಕುಮಾರ ಏಡಿ, ಅಂಜುಬುರುಕ, ಅಧೈರ್ಯವಂತ. ಉತ್ತರನ ಪೌರುಷ ಒಲೆಯ ಮುಂದೆ ಎನ್ನುವಂತೆ ಕೇವಲ ನಾರಿಯರ ಮುಂದೆ ಅಷ್ಟೇ ತನ್ನ ಜಂಬವನ್ನು ಕೊಚ್ಚಿಕೊಳ್ಳುತ್ತಾನೆ. ಇವನು ಹೇಳುವುದು ಒಂದು, ಮಾಡುವುದು ಇನ್ನೊಂದು. ರಣರಂಗದಲ್ಲಿ ಕೌರವರ ಸೈನ್ಯವನ್ನು ನೋಡಿ ತನಗೆ ಯುದ್ಧ ಬೇಡ, ಪ್ರಾಣ ಉಳಿದರೆ ಸಾಕೆಂದು ಓಡಲು ಪ್ರಾರಂಭಿಸುತ್ತಾನೆ. ಮುಖ್ಯ ಪ್ರಶ್ನೆ 4, ಸಂದರ್ಭದೊಡನೆ ವಿವರಿಸಿ. ವಾಕ್ಯ 1, ಶಿವ ಶಿವ ಕಾದಿಗೇಳಿದೆವು. ಆಯ್ಕೆ: ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ನಿಟ್ಟೋಟದಲಿ ಹಾಯ್ದನು ಬಿಟ್ಟಮಂಡೆಯಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ಉತ್ತರ ಕುಮಾರನು ಅರ್ಜುನನಿಗೆ ಹೇಳಿದನು. ಸಂದರ್ಭ: ಉತ್ತರ ಕುಮಾರನು ಕೌರವರ ಭಯಂಕರ ಸೇನೆಯನ್ನು ಕಂಡು ಹೆದರಿ ರಣರಂಗದಿಂದ ಓಡಲು ತೊಡಗಿದಾಗ ಬೃಹನ್ನಳೆ ವೇಷ ಧರಿಸಿದ ಅರ್ಜುನನು ತಡೆದು ಯುದ್ಧ ಭೂಮಿಯಿಂದ ಓಡುವುದು ಪಾಪವೆಂದು ಹೇಳಿದಾಗ ಈ ಮೇಲಿನ ಮಾತನ್ನು ಹೇಳಿ ತನ್ನ ಅಂಜುಬುರುಕತನವನ್ನು ವ್ಯಕ್ತಪಡಿಸಿದ್ದಾನೆ. ಜಂಬ ಕೊಚ್ಚಿದ ಉತ್ತರ ಕುಮಾರನ ಪೌರುಷದ ಬಗ್ಗೆ ಇದರಿಂದ ತಿಳಿಯುತ್ತದೆ. ಸ್ವಾರಸ್ಯ: ಈ ಸಾಲಿನಲ್ಲಿ ಉತ್ತರ ಕುಮಾರನಿಗಾದ ಭಯ ಮತ್ತು ದಿಗ್ಭ್ರಮೆ ಬಹಳ ಸುಂದರವಾಗಿ ಅಭಿವ್ಯಕ್ತಗೊಂಡಿದೆ.
ವಾಕ್ಯ 2, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಕೌರವರ ಸೇನೆಯನ್ನು ಕಂಡು ಹೆದರಿದ ಉತ್ತರನು ಕೌರವರ ಸೇನೆಯೊಡನೆ ಯುದ್ಧ ಮಾಡಲು ತನ್ನಿಂದ ಸಾಧ್ಯವಿಲ್ಲವೆಂದು ನಿಧಾನವಾಗಿ ರಥದ ಹಿಂದಿನಿಂದ ಧುಮುಕಿ ಬದುಕಿದೆ ಎಂದು ಹೆದರಿದ ತಲೆಯಲ್ಲಿಯೇ ಒಂದೇ ಸಮನೆ ಓಡಲು ಪ್ರಾರಂಭಿಸಿದ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. ಸ್ವಾರಸ್ಯ: ಉತ್ತರ ಕುಮಾರನು ಏಡಿ ಎಂಬುದು ಈ ಮಾತು ಸ್ಪಷ್ಟಪಡಿಸುತ್ತದೆ. ವಾಕ್ಯ 3, ನಾಡನರಿಯೊಳ್ ಹಲ್ಲುಗಿರಿಯೇ ಬಿಡುವೆನೆ. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ನಿಟ್ಟೋಟದಲ್ಲಿ ಹಾಯ್ದೆನು ಬಿಟ್ಟ ಮಂಡೆಯಲ್ಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಈ ವಾಕ್ಯವನ್ನು ಅರ್ಜುನ ಉತ್ತರನಿಗೆ ಹೇಳಿದನು. ಉತ್ತರನು ಎಂಗೆಳೆಯರ ಮುಂದೆ ಕೌರವರ ಸೇನೆಯನ್ನು ಸುಲಭವಾಗಿ ಎದುರಿಸಬಹುದೆಂದು ಬಾಯಿಗೆ ಬಂದಂತೆ ಮಾತನಾಡಿದ್ದನು. ಆದರೆ ಯುದ್ಧರಂಗದಲ್ಲಿ ಕೌರವರ ಸೇನೆಯನ್ನು ಕಂಡು ಹೆದರಿ ಓಡಲು ಪ್ರಾರಂಭಿಸಿದನು. ಆಗ ಅರ್ಜುನನು ಎಂಗೆಳೆಯರ ಮುಂದೆ ಜಂಬದಿಂದ ಮಾತನಾಡುತ್ತಿದ್ದೆ, ಈಗ ಹಲ್ಲು ಕಿರಿದು ಅಂಜುಪುರುಕ ನರಿಯಂತೆ ಓಡಿ ಹೋಗಲು ಬಿಡುವುದಿಲ್ಲ, ಕಾದು ನಡೆ ಎಂದು ಅರ್ಜುನನು ಉತ್ತರನಿಗೆ ಹೇಳಿದನು. ಸ್ವಾರಸ್ಯ: ಈ ವಾಕ್ಯದಲ್ಲಿ ಉತ್ತರನಲ್ಲಿರುವ ಭಯ, ಅರ್ಜುನನ ಪರಾಕ್ರಮ ಅಭಿವ್ಯಕ್ತವಾಗಿದೆ. ವಾಕ್ಯ 4, ಎಮ್ಮರಮನೆಯ ನಾರಿಯರೇ ಸಾಕು. ಆಯ್ಕೆ. ಈ ವಾಕ್ಯವನ್ನು ಕುಮಾರವ್ಯಾಸನು ಬರೆದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ನಿಟ್ಟೋಟದಲ್ಲಿ ಹಾಯ್ದೆನು ಬಿಟ್ಟ ಮಂಡೆಯಲ್ಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ವಾಕ್ಯವನ್ನು ಉತ್ತರನು ಅರ್ಜುನನಿಗೆ ಹೇಳಿದನು. ಸಂದರ್ಭ: ಕೌರವರ ಸೇನೆಗೆ ಹೆದರಿ ಓಡಿ ಹೋಗುತ್ತಿದ್ದ ಉತ್ತರನಿಗೆ ಅರ್ಜುನನು ಈ ರೀತಿ ಯುದ್ಧರಂಗದಿಂದ ಓಡಿ ಹೋದರೆ ಪಾಪ ಸುತ್ತಿಕೊಳ್ಳುತ್ತದೆಂದು ಹೇಳಿದಾಗ ಉತ್ತರನು ಯುದ್ಧರಂಗದಿಂದ ಓಡಿ ಹೋದ ಪಾಪವನ್ನು ಬ್ರಾಹ್ಮಣರು ಹೋಗಲಾಡಿಸುತ್ತಾರೆ. ನನಗೆ ಯುದ್ಧದಲ್ಲಿ ಸೋತು ವೀರ ಸ್ವರ್ಗ ಸೇರುವುದು ಬೇಡ, ಇಂದ್ರ ಪದವಿಯೂ ಬೇಡ, ಸುರರ ಸತಿಯರೂ ಬೇಡ, ನನಗೆ ನಮ್ಮ ಅರಮನೆಯ ನಾರಿಯರೇ ಸಾಕು ಎಂದು ಹೇಳುವಾಗ ಈ ವಾಕ್ಯ ಹೇಳಿದ್ದಾರೆ. ಸ್ವಾರಸ್ಯ: ಉತ್ತರನ ಏಡಿತನ ಇಲ್ಲಿ ವ್ಯಕ್ತವಾಗಿದೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸೈನ್ಯ ಸಮಾನಾರ್ಥಕ ಪದಗಳು ಸೇನೆ, ಮೋಹರ. ಹೆಣ್ಣು, ಸ್ತ್ರೀ, ನಾರಿ, ಮಹಿಳೆ, ವನಿತೆ. ಯುದ್ಧ, ಸಮರ, ಕದನ, ಹೋರಾಟ, ಧುರ. ಭೂಮಿ, ನೆಲ, ಧರಣಿ, ಪೃಥ್ವಿ, ಇಳೆ. ಶಿವ, ಈಶ್ವರ, ಹರ, ಮೃಡ.
ಮುಖ್ಯ ಪ್ರಶ್ನೆ 2, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪವನ್ನು ಬರೆಯಿರಿ. ಕೊಡವಿ ಪೃಥ್ವಿ, ಮುಖ ಮೊಗ, ಅದ್ಭುತ ಅದುಭುತ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪದಗಳನ್ನು ವಿಗ್ರಹವಾಕ್ಯ ಮಾಡಿ ಸಮಾಸದ ಹೆಸರು ಬರೆಯಿರಿ. ಅರಮನೆ ಅರಸನ ಪ್ಲಸ್ ಮನೆ ತತ್ಪುರುಷ ಸಮಾಸ. ವನಜಮುಖಿ ವನಜದಂತೆ ಪ್ಲಸ್ ಮುಖ ಉಳ್ಳವಳು ಬಹುವ್ರೀಹಿ ಸಮಾಸ. ನಿಟ್ಟೋಟ ನಿಡಿದಾದ ಪ್ಲಸ್ ಓಟ ಕರ್ಮಧಾರೆಯ ಸಮಾಸ. ಬಲಗಡಲು ಬಲವಾದ ಪ್ಲಸ್ ಕಡಲು ಕರ್ಮಧಾರೆಯ ಸಮಾಸ. ಮುಖ್ಯ ಪ್ರಶ್ನೆ 4, ಕೆಳಗಿನ ಅಲಂಕಾರಿಕ ಪದಗಳನ್ನು ಸಮನ್ವಯಗೊಳಿಸಿ ಅಲಂಕಾರದ ಹೆಸರು ತಿಳಿಸಿ. ವನಜಮುಖಿ ಉಪಮೇಯ ಮುಖ, ಉಪಮಾನ ವನಜ, ಅಲಂಕಾರ ರೂಪಕಾಲಂಕಾರ. ಸಮನ್ವಯ ಇಲ್ಲಿ ಉಪಮೇಯವಾದ ಮುಖ, ಉಪಮಾನವಾದ ವನಜ, ಇದರಲ್ಲಿ ಯಾವುದೇ ಭೇದವಿಲ್ಲ, ಆದ್ದರಿಂದ ಇದು ರೂಪಕಾಲಂಕಾರ. ನಾಡನರಿ ಉಪಮೇಯ ಉತ್ತರ ಕುಮಾರ, ಉಪಮಾನ ನಾಡನರಿ, ಅಲಂಕಾರ ರೂಪಕಾಲಂಕಾರ. ಸಮನ್ವಯ ಇಲ್ಲಿ ಉಪಮೇಯವಾದ ಉತ್ತರ ಕುಮಾರ, ಉಪಮಾನವಾದ ನಾಡನರಿಗೂ ಯಾವುದೇ ಭೇದವಿಲ್ಲ, ಆದ್ದರಿಂದ ಇದು ರೂಪಕಾಲಂಕಾರ. ಬಲಗಡಲು ಉಪಮೇಯ ಬಲ, ಉಪಮಾನ ಕಡಲು, ಅಲಂಕಾರ ರೂಪಕಾಲಂಕಾರ. ಸಮನ್ವಯ ಇಲ್ಲಿ ಉಪಮೇಯ ಬಲಕ್ಕೂ ಉಪಮಾನವಾದ ಕಡಲಿಗೂ ಯಾವುದೇ ಭೇದವಿಲ್ಲ, ಆದ್ದರಿಂದ ಇದು ರೂಪಕಾಲಂಕಾರ.